ಸ್ವಲ್ಪ ಹೊತ್ತಾಯ್ತು ಬಂದೆ ಅದೇ ಹೋಗಿ ಬಂದ್ರಂತೆ ಹೌದಾ ಹ್ಮ್ ಹಾ ಗುರುಗಳೇ ಚೆನ್ನಾಗಿದೆ ಗುರುಗಳೇ ಚೆನ್ನಾಗಿದ್ದೀನಿ ನೀವ್ ಬರ್ಬೇಕಾಯ್ತು ಹಲೋ ಅವ್ನ ಎ ಸಿ ಎಫ್ ಅದೇ ಅವನು ಕೃಷ್ಣಮೂರ್ತಿ ಅಂಬಿಟ್ಟು ನಿಮ್ ಬಗ್ಗೆ ಯಾವ್ದೋ ವಿಡಿಯೋ ಹಾಕ್ತಾವನೆ ಅವ್ನ ಹಾಕ್ತಾನೆ ಇದನಪ್ಪ ಅವ್ನ್ ಎಷ್ಟು ಅವ್ನ್ ಕೋರ್ಟ್ ಆದೇಶ ಇದ್ರೆ ಕೋರ್ಟ್ ಆದೇಶ ಇದೆ ಮತ್ತೆ ಇಂಜೆಕ್ಷನ್ ಆರ್ಡರ್ ಇದೆ ಆದ್ರೂ ಹಾಕ್ತಾನೆ ಇದಾನೆ ಇವತ್ತು ಎಫ್ಐಆರ್ ಮಾಡಿಸ್ತೀನಿ ಅವ್ನಿಗೆ ಅವ್ನಿಗೆ ಗೊತ್ತಾ ಗುರುಗಳೇ ಕಾಸಿಗಳವ್ರಲ್ಲ ಕಾಸು ಅಷ್ಟೇ ಕಾಸು ಅವ್ನ್ ಕರ್ಸು ಹೇಳ್ರಿ ಮಾತಾಡ್ತೀನಿ ತಲೆ ಕೆಡಸ್ಕೊಂಡ್ಬಿಟ್ರಿ ನೀವು ಅಂದ್ರೆ ನಿಮ್ ಎದ್ರ ಕರ್ ಮಾತಾಡ್ತೀನಿ ತಲೆ ಕೆಡ್ಸ್ಕೊಂಡ್ಬಿಟ್ರಿ ನನ್ ಮನೆ ಹೇಳೋಣ ಅನ್ಕೊಂಡೆ ನಿಮ್ಗೆ ಕಾಸಿಗೆ ಮಾಡೋದು ನನಗ್ ಗೊತ್ತು ಅಲ್ಲ ತೀರ ಯಾರಪ್ಪ ನನ್ ಮೊನ್ನೆ ನೋಡ್ಬಿಟ್ಟು ನೀವ್ ಫೋನ್ ಮಾಡ್ತ ಎತ್ಕೊಂಡವ್ ಮರ್ತೋಗ್ಬಿಟ್ಟೆ ಅವ್ನಿಗೆ ಇವಾಗ ನೀವ್ ಲೈನ್ ಇರ್ತೀರಾ ಕಾನ್ಫರೆನ್ಸ್ ತಗೊತೀನಿ ಹಂಗೆ ಮಾತಾಡ್ತೀರಾ ನೀವ್ ಹಂಗೇರಿ ಒಂದ್ ಸೆಕೆಂಡ್ ಮಾತಾಡ್ಯ ಸುಮ್ನೆ ನೀವೇನು ಮಾತಾಡ್ಬೇಡಿ ಗುರುಗಳ ಹಾಗೆ ಇರಿ ಇಲ್ಲ ನಾನು ಸೈಲೆಂಟ್ ಆಗಿರ್ತೇನೆ ನೀವು ಮಾತಾಡಿ ಸೈಲೆಂಟ್ ಆಗಿರಿ ಹಾಗೆ ಇರಿ ಬಹಳ ಕೆದಕಿ ಎಲ್ಲಾ ವಿಚಾರವನ್ನು ಕೆದಕೊಳ್ಳಿ ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೊಳ್ನಲ್ಲಿ ಇಟ್ಟಿದ್ದಾರೆ ದಯವಿಟ್ಟು ಲೈನ್ ನಲ್ಲಿಯೇ ಇರಿ ಆಪ್ ಮೂರ್ತಿ ಆಟೋ ಎಲ್ಲಿದ್ಯಾಪ್ಪ ಊಟ ಆಯ್ತಾ ಐತೆ ಆಫೀಸಲ್ಲಿ ಇದ್ದೀನಿ ಆಫೀಸಲ್ಲಿ ನಮ್ಮ ಆನಂದ ಗುರುಜಿಗಳು ಮನೆ ಅದ್ phone ನಲ್ಲಿ ಬಿಡಿ ಇದ್ ಬೇಡ ಬಿಡಿ ಅಂತ ಅಲ್ಲಪ್ಪಾ ನಾನ್ ಹೇಳೋದು ನಮ್ ಗುರೂಜಿಗ್ ನಮ್ ತುಂಬಾ ಆತ್ಮೀಯರು ಹೇಳೋದ್ ಅಂತ ಕೇಳೋ ಹಂಗೇನ ಇದ್ರೆ ನನ್ ಹೇಳಿದ್ರೆ ನಾನೇ ಗುರುಗಳ ಹತ್ರ ಕರ್ಕೊಂಡೋಗಿ ನಿನ್ ಮಾತಾಡಿಸ್ತೀನಿ ಏನ್ ಅದೇ ನಾ ಹಾಕಿ ಸುಮ್ನೆ ಇದ್ ಮಾಡ್ಬೇಡ ಮೂರ್ತೆ ಇಲ್ಲ ಇನ್ನು ಒಂದ್ ಈಗ ಒಂದ್ ಎರಡ್ ಮಾಡ್ತಾ ಇದ್ರಿ ಅವ್ರದ್ದು ಜಾಸ್ತಿ ಐತೆ ಬಿಡಿ ಏನೈತೆ ಆಯ್ತಪ್ಪ ಇವಾಗ ಅವ್ರು ಹೇಳೋ ಗಂಟೆ ಕೇಳೋ ಅವ್ರು ಜಾಗ ತಗೊಂಡು ಮೋಸ ಹೋಗಿರೋದು ನಿನ್ಗೆ ಗೊತ್ತಿರೋ ವಿಷಯ ಗೊತ್ತಾ ನಿಂಗ ಅದ್ ನಿನ್ಗೆ ಗೊತ್ತಾಗೋಲಿ ಅಲ್ಲ ಅದ್ ಗೊತ್ತಿಲ್ಲ. ಅವ್ರು ಅವ್ರು ಗುರಿಜಿ ಅವ್ರ ಕೆಲ್ಸ ಅವ್ರು ಎಲ್ಲಾ ಡಾಕ್ಯುಮೆಂಟ್ ನೋಡಿ ಮಾಡ್ಕೊಂಬೇಕಾಗಿರೋದು ಈಗ ಅವ್ರು example ಕೊಡ್ತೀನಿ ಹೇಳಿ ನೀನು ಹಾ ಹೇಳು ಆಯ್ತು ಈಗ ಅವ್ರು ಇಡೀ ಇಂಡಿಯಾದಲ್ಲಿ ದಲ್ಲಿ ಹೆಸರು ಇದೆ ಅವ್ರು ಅವ್ರು document ತಗೋಬೇಕು ಅಂದ್ರೆ ಮಾಡ್ಕೊಂಬೇಕು ಅಂದ್ರೆ document ನೋಡಿ ಮಾಡ್ಕೊಂಬೇಕಲ್ಲ 2024 ರಲ್ಲಿ ಸುಪ್ರೀಂ ಕೋರ್ಟ್ ಬೇರೆ ವಜಾ ಮಾಡೈತೆ ಅವ್ರು ಸರಿನಾ ಪಾ ಇವಾಗ ಹೇಳ್ದಲ್ಲ ನಾನು ನಮ್ಮ ಮೇಲೆ ಒಂದು ಸೈಟ್ ಕೊಡ್ಸಿ ನಿನಗೆ ನೀನು ಲೀಗಲ್ ನೋಡ್ತೀಯಾ ನಾನು ನಮ್ಮ ಮೇಲೆ ಕರೆಕ್ಟ್ ಹೇಳು ಏಯ್ ನಮ್ಮ ನಾಯಕರು ಕರೆಕ್ಟ್ ಐತೆ ಅವನ್ ಗುರುಗಳಿಗೂ ಏನ್ ಮಾಡೋದು ಅವ್ರ ಅವ್ರಸ್ ಹೇಳಲ್ಲ ನನ್ ಗೊತ್ತು ಯಾರು ಮಾಡೋರೇ ಅಂತ ಹೋಗಿ ಪಾಪ ಅವ್ರನ್ನ ಇರಾಕಾಲಿ ಪಾಪ ಸ್ವಲ್ಪ ಸಾಲ ಸೌಲಭ್ ಮಾಡಿ ತಗಲಾಕ್ ಅದನ್ನ ಅದನ್ನ ಗುರುಗಳು ಉಳಿಸ್ಕೊಬೇಕು ಅನ್ ಏನ್ ಮಾಡ್ಬೇಕು ಮದ್ ಬಿಳೇಬೇಕಾ ಹೌದು ಅವೆಲ್ಲ ಏನು ಮಾಡ್ಬಿಡಾ ನಾನು ನೀನ್ ಯಾವಾಗ ನನ್ ಗುರುಗಳನ್ನ ಕೇಳ್ಕೊಂತೀನಿ ಯಾರೋ ಒಬ್ಬ ಬಂದಿದ್ದ ಜಮೀನ್ ಓನರ್ ಅಂತ ಅವ್ನು ಅವನು ರಾತ್ರಿ ಏಳ್ ಗಂಟೆಗೆ ಶನಿವಾರ ರಾತ್ರಿ ಕರ್ಸಿದ್ದ

ಅದೇ ಇವ್ರು ನಮ್ಮ ಜೈ ಭೀಮ್ ಜೈ ಭೀಮ್ ಈಗ ಕೋರಾ movie ಮಾಡೋರಲ್ಲ ಅವ್ರಿಗೂ ಹೇಳಿದ್ದೀನಿ ಇದು ನನ್ business ಇದು ನನ್ ಚಾನೆಲ್ ಕಟ್ಟಿದ್ದೀನಿ ಚಾನೆಲ್ ಕಟ್ಟಿದ್ ಮೇಲೆ case ಬಂದ್ ಮೇಲೆ ನಾನ್ ಮಾಡ್ಬೇಕು ಹೊಸ ಸರ್ತಿ ಅವ್ರು stay ತಂದ್ರು ಸಾಮ್ರಾಟ್ ಟಿವಿಯಲ್ಲಿ ಅಲ್ಲಿ ಸಮ್ರಾಟ್ TV ತಂದ್ರು ಅದಕ್ಕೋಸ್ಕರ ಹೊಸ channel ಮಾಡ್ದೆ ಇದಕ್ಕೂನು ಏನಾದ್ರು stay ತಂದ್ರೆ ಇನ್ನೂ ಮೂರ್ channel ರೆಡಿ ಮಾಡಿ ಇಟ್ಟಿದ್ದೀನಿ ನಾನ್ ಅಷ್ಟೇ ಅವ್ನು ಇವ್ನಿದ್ದಾನಲ್ಲ ನಂಜೇಗೌಡ್ ನಂಜಪ್ಪ ಅಂತ ಭೂಮಿ ಪಂಜಪ್ಪ ಹಾ ಅವತ್ತು ಮಾಡಿದ್ದ ಆತ್ನಿಗೂ ಹೇಳಿದ್ದೀನಿ ಅಟ್ಲೀಸ್ಟ್ ಈಯಪ್ಪ ಸ್ವಾಮಿ ಆದವ್ನು ಏನಾದ್ರು ಸಮಸ್ಯೆ ಇದ್ರೆ ಮತ್ತೆ ಏನಾದ್ರು ಹೋಗಿರೋರ್ ಜೊತೆ ಮಾತಾಡ್ಕೊಂಡು ಏನಾದ್ರು ಮಾಡ್ಕೊಬೇಕು ಅದ್ ಬಿಟ್ಬಿಟ್ಟಿದ್ದರ್ಡ್ ಕ್ಲಾಸ್ ಜನಗಳೆಲ್ಲ ಕಾಲ್ ಮಾಡುದು ನಾನೇನ್ ರೋಡ್ ಅಲ್ಲಿ ಜನಗಳನ್ನ ಇಟ್ಕೊಂಡು ನಾನೇನ ಪೂಜೆ ಮಾಡ್ತಾ ಈಗ ಫೋನ್ ಮಾಡ್ತೀನಿ ಆಯ್ತಾ ಈಗ ನೀವ್ ಕಾಲ್ ಮಾಡಿದ್ರೆ ನಾನ್ ಎಲ್ಲಾ ಕಡೆ ಉಳಿಸಿದಿರಿ ನನಗ್ ಬೆನ್ನೆಲ್ ಹೋಗಿ ನಿಂತಿದಿರಿ ಎಲ್ಲಾ ಕಡೆ ಮಾಡ್ಕೊಟ್ಟಿದಿರಿ ಇವತ್ ನೀವ್ ಕಾಲ್ ಮಾಡಿದಿರಿ ಇವತ್ತೇ ಮಾತಾಡ್ತೀರಾ ನೀವ್ ಇವತ್ತೇ ಮಾಡಿ ನಾಳೆ ನಾಡದ್ದು ಅವೆಲ್ಲ ನಾನು ನಿಮ್ ನಿಮ್ ವಿಚಾರದಲ್ ನಾನ್ ಏನು ಮಾತಾಡಲ್ಲ ನೀವ್ ಫೋನ್ ಮಾಡಿದಿನ್ ಅಂದ್ರೆ ಏನೋ ಒಂದ್ ಆಯ್ತದೆ ನೀವ್ ಮಾತಾಡಿ ನನ್ಗೆ ನೀವು ಕಾಲ್ ಮಾಡಿ ಎಲ್ಲಿಗ್ ಬರ್ತೀರಾ ಹೇಳಿ ನಾನ್ ಕರ್ದಿ ನಾನ್ ಅಲ್ಲಿಗೆ ಬರ್ತೀನಿ ಅಲ್ಲ ಏನ್ ಗೊತ್ತಾ ಎಲ್ಲಾ ಗುರುಗಳ್ ಗುರುದಕ್ಷಿಣೆ ಕೊಟ್ಟು ಕಾಲ್ ಮುಗೋದ್ರೆ ಏನು ಗುರುಗಳನ್ನೇ ಕಾಸ್ ಕೇಳ್ತಿಯಲ್ಲ ನನ್ ಮಗನಲ್ಲಿ ನ್ಯಾಯ ಏನೈತ್ಲೇ ಇದ್ ನೃತ್ಯ ಮಗನ ನೃತ್ಯ ಏನಾಯ್ತು. ಮೈಕ್ರೋನ ನಾನು ಋತ್ರ ದುಡ್ಡು ಕೇಳಿದ್ನ ಆಸ್ತಿ ಕೇಳಿದ್ನ ಅವರು ಮಾಡಿದ್ರು ನಾನು ಅವರು ಮಾಡಿರೋದು ಇನ್ನೂ ಜಾಸ್ತಿ ಕೇಳಿಲ್ಲ ಐತೆ ತೋರಿಸಿ ಅಷ್ಟು ಇದೆಲ್ಲ ಸ್ಟಾಪ್ ಮಾಡ್ಬಿಡಿ ಎಲ್ಲ ಇನ್ನೇನು ಮಾಡ್ಬಿಡ ನಾನು ಮಾತಾಡ್ತೀನಿ ಗುರುಗಳತ್ರಿಗೆ ಮಾತಾಡ್ಬಿಟೋ ಹಾ ನಾನು ಗುರುಗಳತ್ರ ಮಾತಾಡ್ತೀನಿ ಫೋನ್ ಮಾಡ್ತೀನಿ ಸರಿ ಸರಿ ಇನ್ನೇನು ಕೇಳ್ಕ ಹೋಗ್ಬಿಡ ಬೇಕು ಅಂದ್ರೆ நானೇ ಕರ್ಕೊಂಡು ಹೋಗಿ ಮಾತಾಡೋ ಸರಿ ಈಗ ಇವತ್ ಮುಗಿಸ್ತೀರಾ ಮಾತಾಡ್ತೀರಾ ಇವಾಗ ಮಾತಾಡ್ತೀನಿ ಇಂಗ್ ಮಾತಾಡ್ ಹೇಳ್ತೀನಿ ಹಾ ಆಮೇಲೆ ಹಾ ಹೇಳು ಆ ಸ್ವಾಮಿ ಅಷ್ಟಲ್ಲ ದೊಡ್ಡ ಕ್ರಿಮಿನಲ್ ಕೇರ್ಫುಲ್ ಅಷ್ಟೇ ನಾನ್ ನಿಮ್ಮ ಹತ್ರ ಏನೋ ಮಾತಾಡ್ಬೇಕು ಮಾತಾಡಿದೀನಿ ಗುರುಗಳ ಬಗ್ಗೆ ನಾನ್ ಮಾತಾಡ್ಬಾರ್ದು ನೀವು ಗುರುಗಳು ಅಂತ ಇದ್ದೀರಾ ನಾನು ನಿಮ್ ನಾಯಕರು ಅಂತ ಕರಿತೀನಿ ಬಾಸ್ ಅಂತ ಬಟ್ ಆ ನಾ ತುಂಬಾ ಜನ ದಾಳಿ ತಪ್ಪಸೋರಿ ಅಂತಾನು ಗೊತ್ತು ಏ ನೋಡಪ್ಪ ಯಾರಿಗೆ ಹೆಂಗ ಏನ ನಮ್ ನಾವು ಅವ್ರ ಪರವಾಗಿ ಬಂದ್ಮೇಲೆ ಬ್ಯಾಟಿಂಗ್ ಆಡ್ತೀವಿ ಅಷ್ಟೇ ಅರ್ಥ ಆಯ್ತಾ ಸರಿ ನಾಯ್ಕರ ಆಯ್ತು ಆಯ್ತು ಓಕೆ ನಾ ಫೋನ್ ವೇಟ್ ಮಾಡ್ತೀವಿ ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ ನಮ್ಮ ಮಕ್ಕಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ ಅಯ್ಯಯ್ಯೋ ಟೈಮ್ ಮುಗ್ದೇ ಹೋಯ್ತು ಎಲ್ಲಿ ನಮ್ಮ ಮಗುವನ್ನ ಸೇರಿಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್ ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಶನ್ ಫೌಂಡೇಶನ್ ಸುಂದರವಾದ ಪರಿಸರದಲ್ಲಿ ಭವ್ಯವಾದ ಕಟ್ಟಡದಲ್ಲಿ ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ ಪಿಯು ಕಾಲೇಜ್ राजेश्वरी एजुकेशन फाउंडेशन राजेश्वरी नेशनल स्कूल पीयू कॉलेज पटेल मुद्दा शेट्टी कैंपस राधा फार्म्स, सानूर विलेज कारकड़ा तालुक फॉर रजिस्ट्रेशन कॉन्टैक्ट 8095341169 जीरो ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನ ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಅಥವಾ ನೈನ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ